ರಾಜ ಅಂದ್ರೆ ಇನ್ನೇನಾ ಹಾ ಹಾ ಏನಕ್ಕೆ ದುಡ್ಡು ಇಸ್ಕೊಂಡಿತ್ತವ್ರ ಹತ್ರ ಹ್ಞೂ ಏಯ್ ಏನಕ್ಕೆ ದುಡ್ಡು ಯಾಕೆ ಹೊಡತ್ತಾ ಇದೆಯಾ ಬಾ ಏ ಕರಿ ಅಣ್ಣ ಬಾ ಮೇಡಮ್ ಹತ್ರ ಬಾ ನೋಡಿ ಮೇಡಮ್ ಹತ್ರ ರೆಡಿ ನಡಿ ಎಲ್ಲಿ ತೆಗಿ ತೆಗಿ ತೆಗೀರಿ ಹೇಳ್ತೀನಿ ನೋಡಿ ಒಬ್ಬ ವ್ಯಕ್ತಿ ಪೋಡಿ ರದ್ದು ಪಡಿಸ್ಬೇಕಂತೇಳ್ಬಿಟ್ಟು ಜಿಲ್ಲಾ ಭೂಮಪಕ್ರ ಹತ್ರ ಏನೋ ಒಂದು ಕೇಸ್ ಫೈಲ್ ಮಾಡ್ತಾರೆ ಅದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಚೇಲಾಗಳು ಅಲ್ಲಿನ ಚೇಲಾಗಳು ಹೆಂಗ್ ದುಡ್ಡು ಕೇಳ್ತಾರೆ ಅಂದರೆ ಇವರು ಸುಮಾರು ಮೂರು ತಿಂಗಳಿಂದ ಅಲಸ್ಬಿಡ್ತಾರೆ ಯಾರೋ ಒಬ್ಬ ಡಿ ಡಿ ಆರ್ ಕೆಳಗಡೆ ಇರ್ತಕ್ಕಂಥ ಅಧೀನ ಅಧಿಕಾರಿಗಳು ಸುಮಾರು ತಿಂಗಳು ಅಳಿಸ್ಬಿಡ್ತಾರೆ ಆ ವ್ಯಕ್ತಿಗೆ ಆ ವ್ಯಕ್ತಿ ಯಾರಿರ್ತಾನೆ ಕೇಸ್ ಫೈಲ್ ಮಾಡಿರ್ತಾನೆ ನಿನಗೆ ಆರ್ಡ್ರ್ ಮಾಡಿಸ್ಕೊಡ್ತೀನಿ ಅಂತೇಳ್ಬಿಟ್ಟು ನಿನಗೆ ಆರ್ಡ್ರ್ ಮಾಡಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹಂತ ಹಂತವಾಗಿ ದುಡ್ಡು ಪೇ ಮಾಡಿಸ್ಕೊಳ್ತಾರೆ ನೋಡಿ ಒಂದು ಸರಿ ಎಂಟು ಸಾವಿರ ಪೇ ಒಂದು ಒಂದ್ಸರಿ ಸಾವಿರದ ಐನೂರು ಪೇ ಒಂದು ಒಂದ್ಸರಿ ಇಪ್ಪತ್ತು ಸಾವಿರ ಮೊನ್ನೆ ರೀಸೆಂಟಾಗಿ ಮೊನ್ನೆ ರೀಸೆಂಟಾಗಿ ಅಲ್ಲಿನ ರಾಜವನ್ಗಳನು ಇಪ್ಪತ್ತು ಸಾವಿರನ ಜಯಶ್ರೀ ಅನ್ನೋ ಅಕೌಂಟ್ಗೆ ಪೇ ಮಾಡ್ಕೊಳ್ತಾನೆ ಅವನ ಅಕೌಂಟ್ ಪೇ ಮಾಡ್ಕೊಳ್ಳಲ್ಲ ನೋಡಿ ಇವರು ಲಂಚ ಕೇಳಿರೋ ಪರಿ ಕೇಳಿ ಹೆಂಗೀ ಪಾಪ ಆತ ಆಟ್ ಆಟ್ ಪೇಷಂಟ್ ಅಂತೆ ಇವರಿಗೆ ನಾಚಿಕೆ ಮಾನ ಮರ್ಯಾದೆಯಲ್ಲಿ ಏನೂ ಇಲ್ಲ ಪಾಪ ಒಬ್ಬ ಒಬ್ಬ ಬಡ ವ್ಯಕ್ತಿ ಆತನು ಬಡವನು ಎಲ್ಲ ಬಡವ ಆತ ಆದ್ರೂ ಕೂಡ ಇವನು ಇವ್ರೇನ್ ಮಾಡ್ತಾರ ಲಂಚ ಹೆಂಗ್ ಕೇಳ್ತಾರ ನಿಜಲ್ಲೂ ಅಸಹ್ಯ ಅನ್ಸ್ಬಿಡ್ತದೆ ಏನಪ್ಪ ಇವ್ರ ಮಾನವೀಯತೆನೇ ಇಲ್ಲ ಭ್ರಷ್ಟಾಚಾರ ಒಂದು ಬಿಟ್ರೆ ಸಾಕ ಲಂಚ ತಗೊಂಡ್ಬಿಟ್ರೆ ಸಾಕ ಈ ಅಧಿಕಾರಿಗಳು ಜನಸೇವೆಗಂತ ಬರೋರು ಬರೀ ದುಡ್ಡು ಮಾಡಕ್ಕೆ ಈ ವ್ಯವಸ್ಥೆಯನ್ನು ಯೂಸ್ ಮಾಡ್ಕೊಂಡ್ಬಿಟ್ಟಿದಾರ ಅನ್ನೋ ಪರಿಸ್ಥಿತಿ ಬಂದ್ಬಿಟ್ಟಿದೆ ನೋಡಿ ಆತನ್ ಕೇಳಿಸ್ತೀನಿ ನೋಡ್ಕೊಳ್ಳಿ

ಆ ಒಬ್ಬ ಡಿ ಡಿ ಎಲ್ಲಾರು ಆಯಮ್ಮನ್ ಕೊಡಬೇಕು ಆಯಮ್ಮನ್ ನಾನು ಕೊಡಬೇಕು ನನ್ನಿಂದ ಏನಾಗಲ್ಲ ಆಯಮ್ಮಕ್ಕೂ ಕೊಡಬೇಕು ಆಯಮ್ಮನ್ ಕಷ್ಟ ಹೋಗುತ್ತೆ ಕೆಳಗಿನ ಅಧಿಕಾರಿಗಳು ಅಷ್ಟುತ್ತೆ ಮೇಲವ್ರಿಗೆ ಕಷ್ಟ ಆಗುತ್ತೆ ಅಂದ್ರೆ ಇನ್ ಪಾಪ ಅವನ ರೈತನಿಗೆ ಏನ ಅವ್ನ್ ಜಮೀನ್ ಜಮೀನು ಹೋದ್ರೂ ಪರವಾಗಿಲ್ಲ ಜಮೀನ್ ಉಳ್ಸ್ಕೊಬೇಕನ್ನೋ ಉದ್ದೇಶದಕ್ಕೋಸ್ಕರ ದುಡ್ಡು ಅನ್ನೋ ಪರಿಸ್ಥಿತಿ ಬಂದ್ಬಿಡ್ತೈತೆ ಸೊ ಇದನ್ನ ಕೇಳೋರ್ ಯಾರು ನಾವೆಲ್ಲ ಈ ಭ್ರಷ್ಟಾಚಾರ ಅನ್ನೋದು ಹೆಂಗ ಒಂದು ಸಾಂಕ್ರಾಮಿಕ ರೋಗ ಆಗ್ಬಿಟ್ಟೈತೆ ಈ ರೋಗನ ತಡೆಗಟ್ಟಬೇಕಂದ್ರೆ ಯಾರಿಂದ ತಡೆಗಟ್ಟೋದು ನಾವುಗಳು ನೀವುಗಳ್ ನಿಂತ್ಕೊಂಡ್ರೆ ಮಾತ್ರ ತಡೆಗಟ್ಟಕ್ಕಾಗೋದು ರಾಜಂದ್ರೆ ಇನ್ನೇನಾ ಹಾಂ ರಾಜನೇನಾ ಏನಕ್ಕೆ ದುಡ್ಡು ಅವ್ರ ಹತ್ರ ಹ್ಞೂ ಏಯ್ ಏನೇ ದುಡ್ಡು ಯಾಕೆ ಕೊಡತಾ ಇದೆಯಾ ಬಾ ಏ ರೀ ಅಣ್ಣ ಬಾ ಮೇಡಮ್ ಹತ್ರ ಬಾ ರಡಿ ಮೇಡಮ್ ಹತ್ರ ರೀ ರೆಡಿ ಎಲ್ಲಿ ಕರೀ ತೆಗಿ ದೋರ್ ತೆಗಿ ತೆಗೀರಿ ಹೇಳ್ತೀನಿ ಬಾ ಬನ್ನಿ ಮೇಡಮ್ ನಮಸ್ಕಾರ ನಿಖಿಲ್ ಅಂತ ಅಡ್ವೊಕೇಟು ಏ ಬಾಪ ಇವಾಗ ಒಂದು ಕೇಸು ಫೈಲ್ ಕೊಟ್ಟಿರಿ ನೀವು ಇವರು ಐವತ್ತು ಸಾವಿರ ಲಂಚ ತಗೊಂಡಿದ ಈ ವ್ಯಕ್ತಿ ನಾನು ಹತ್ರ ನನ್ನ ಹತ್ರ ಮೇಡಮ್ ನನ್ನ ಹತ್ರ ಇದೆ ಇವಾಗ ಐವತ್ತು ಈ ಸ್ಟಾಪ್ ಅಲ್ವಾ ಮೇಡಮ್ ಐವತ್ತು ಸಾವಿರ ಫೋನ್ ಪೇ ಆಗಿರೋದು ಫೋನ್ ಪೇ ಆಗಿರ್ಕೊಡಿ ಯಾರು ಫೋನ್ ಪೇ ಜಯಶ್ರೀ ಅನ್ನೋ ಫೋನ್ ಪೇ ಮಾಡಿದಾರೆ ಮೇಡಮ್ ಈತ ರಾಜು ಅನ್ನೂ ಇನ್ನೊಬ್ಬ ಅವನು ಇನ್ನೊಬ್ರು ಅಲ್ಲ ಮೇಡಮ್ ಸಪೋರ್ಟ್ ಸಪೋರ್ಟ್ ಅಲ್ಲ ನೋಡಿ ಇದು ಅಲ್ಲ ಇದು ನೀವು ಇನ್ವಾಲ್ವ್ ಆಗಿದ್ರೆ ನನ್ ಗೊತ್ತಿಲ್ಲ ಅವ್ರು ನಿಮ್ಮೆಳ್ಕೊಂಡ್ ಮಾಡಿರೋದು ನಾನು ನಿಮ್ಮ ನಿಮ್ ಪೂರ್ತಿ ಸ್ಟೇಷನ್ ಮೇಡಮ್ ಇವಾಗ ಜೋಪ್ ಆಗಿರ ನೋಟ್ ತೆಗಿದ್ರಿ ನೋಟ್ ತೆಗಿಯಪ್ಪ ಇವಾಗ ಆ ನೋಟು ಕೂಡ ನಾವ್ ನಂಬರ್ ಬಡ್ಕೊಂಡಿದ್ರಿ ೇಗ ನಂಬರ್ ಇವಾಗ ಕೂಡ ವಾಪಸ್ ಕೊಟ್ಟಿರೋದು ಕೊಡು ಅಲ್ಲ ಮೇಡಮ್ ನೀವು ಡಿ ಡಿಡಿಎಲ್ ಕಾಲ್ ರೆಕಾರ್ಡ್ ಇದೆ ಮೇಡಮ್ ಇವ್ ಮಾತಾಡಿರೋದೆ ನಿಮ್ಮೆಂಡು ಇರೋಣ ಕುಸುಮಾಲತ ಯಾರ ಕುಸುಮಾಲ ಕುಸುಮಾಲತ ಅಂದ್ರೆ ನೀವಲ್ವಾ ಡಿಡಿ ಎಲ್ಯ ಸುಳ್ಳಲ್ಲ ರೆಕಾರ್ಡ್ ಯಾರು ಜಯೇಶ್ ಇವರು ಇವ್ರ ಅಕೌಂಟ್ ಹಾಕೊಂಡಲ್ಲ ಯಾರೋ ಜಯಶ್ರಿ ಅನ್ನೋ ಅಕೌಂಟ್ ಗೆ ಇಪ್ಪತ್ ಸಾವಿರ ಹಾಕ್ಸ್ಕೊಂತಾರೆ ಅಕ್ಟೋಬರ್ ನಿನ್ನೆ ಮೊನ್ನೆ ರೀಸೆಂಟ್ ಆಗಿ ಮೂರ್ ದಿನ ಹಿಂದೆ ಮೇಡಮ್ ಇಂಥವ್ರಲ್ಲ ಅಸಿಸ್ಟೆಂಟ್ ಆಗಿ ಯಾಕೆ ಇಟ್ಕೋತೀರ ಮೇಡಮ್ ಅಲ್ಲ ಸಿಸ್ಟಮ್ ಅಲ್ಲಿ ಕೆಲಸ ಇರ್ತಾರೆ ನಿಮಗೆ ಗೊತ್ತಿರುತ್ತಲ್ಲ ಮೇಡಮ್ ನೀವು ಡಿ ಡಿ ಎಲ್ ಮೇಡಮ್ ನೀವು ಒಂದು ಕ್ವಾಸಿ ಜುಡಿಶಿಯಲ್ ಪಾರ್ಟ್ ಆಫ್ ಅಂದ್ರೆ ನಿಮ್ ಕಳ್ ಮತ್ತೆ ಮತ್ತೆ ಅವ್ರಿಗೆ ಇವಾಗ ಮೇಡಮ್ ಇವಾಗ ಆರ್ಡರ್ ಕಾಪಿ ಕೊಟ್ಟಿದ್ ನೀವೆಲ್ಲ ಕೊಟ್ಟಿದ್ದು ಆತಾನೆ ಕೊಟ್ಟಿರೋದು ಮತ್ತೆ ಅವ್ರು ಕೊಡಿದಿರ ಮತ್ತೆ ನೀವೇ ಹೇಳಿದ್ರೆ ಮಾಡ್ತೀರಲ್ಲ ಕೊಟ್ಟಿರೋ ಆರ್ಡರ್ ಕಾಪಿ ಅಣ್ಣ ಕರೆಯೋಣ ಅಂತ ಗೌಡ್ರು ಇಲ್ಲೇ ಇವ್ರಲ್ಲ ಇವ್ರ ಕೈ ಆರ್ಡರ್ ಕಾಪಿ ಕೊಟ್ಟಿರೋದು ಇವಾಗ ಇಲ್ಲ ಮೇಡಮ್ ಇದೆಲ್ಲ ದೊಡ್ಡದಿದ್ವು ಅಲ್ಲ ನೀವು ಕೆಳಗಡೆ ನೀವು ಕೆಳಗಡೆ ಅಧಿಕಾರಿಗಳಂದ್ರೆ ಮತ್ತೆ ನಿಮ್ಮೆಗಡೆ ಮಾಡ್ತಿರೋದು ನಿಮ್ ಕೆಲಸ ಮಾಡ್ತಿರೋದು ನೀವ್ ಕೊಡ್ಬೇಕು ನಾವ್ಯಾಕೆ ಕೊಡೋಣ ನೀವ್ ಕೊಡ್ಬೇಕು ನೀವ್ ಮಾಡ್ತಿರೋದಲ್ಲ ಏ ಇವಾಗ ವಾಪಸ್ ಕೊಡಪ್ಪ ಇವಾಗ ಇಲ್ಲಿರ ದುಡ್ಡು ಏ ಇಬಾಗಿರೋ ತಗಿ ಜಾಬಾಗಿರೋ ದುಡ್ಡು ತಗಿ ಜೋಬಾಗಿರೋ ದುಡ್ಡು ತಗಿಳ ಇದ್ಯಾರದು ಆಲ ಕಾಲಕ್ ಬಿದ್ರೆ ಏನು ಏ ಕಾಸು ಕೊಡೋ ವಾಪಸ್ ಕಾಸು ಕೊಡ ಏ ವಾಪಸ್ ಕೊಡೋ ಕಾಸು ಐವತ್ ಸಾವಿರ ವಾಪಸ್ ಕೊಡ್ಬೇಕು ನೀನು ಮೇಡಮ್ ಇವ್ರನ್ನೆಲ್ಲ ಸಾಕಿರೋರು ನೀವೇ ಇವ್ರನ್ನೆಲ್ಲ ಸಾಕಿರೋರು ನೀವೇ ಯಾಕಂದ್ರೆ ಇವರಿಗೆ ಇದೊಂದೇ ವಿಚಾರ ಅಲ್ಲ ನಾವ್ ಇದೊಂದು ನೀವ್ ಅವ್ರನ್ನ ಬೈತಾ ಇದೀರಾ ಬಂಧುಗಳೇ ಒಂದ್ ನಮಸ್ಕಾರ ಇವರು ಹಂತ ಹಂತವಾಗಿ ಇಪ್ಪತ್ತ್ ಸಾವಿರ ಇಪ್ಪತ್ ಸಾವಿರ ಒಂದ್ಸರಿ ಹಾಕಂತಾರೆ ಮತ್ತೆ ಐವತ್ ಸಾವಿರ ಟೋಟಲ್ ಐವತ್ ಸಾವಿರ ಹಾಕಿ ಪಾಪ ರೈತರು ಇವರು ಡಿ ಡಿ ಎಲ್ಲರ ಆದೇಶ ಮಾಡಿಸ್ ಇಲ್ಲಿವರೆಗೂ ಎಷ್ಟು ಸಂಜೆ ಏಳುವರೆ ಎಂಟು ಗಂಟೆ ಆಗೈತೆ ಇನ್ನ ಆದೇಶ ಪತ್ರ ಕೊಡಲ್ಲ ಇವಾಗ ಕೊಡ್ತಾರಲ್ಲಕ್ಕ ಡಿ ಸಿ ಕಚೇರಿಯಲ್ಲಿ ಇಂತ ನಾಲ್ಕು ಕಚಡ ಅಧಿಕಾರಿಗಳು ಕುಸುಮಲತಾ ಡಿ ಎಲ್ ಆರ್ ದಯವಿಟ್ಟು ಯಾರು ಡಿ ಸಿಗಳು ನೋಡ್ತಾ ಇದ್ರ ಇವಾಗ ವಜಾ ಮಾಡ್ಬೇಕು ಇದು ಮಾಡಬಾರ್ದು ಅಂತ ಹೇಳ್ತಾ ಇದೀನಿ ಅದೇ ರೀತಿಯಾಗಿ ಆಗಿ ನೋಡೋಣ ಎಷ್ಟು ಹಣ ಕೊಟ್ಟಿದ್ರಿ ನೀವು ಸಾವಿರ ಕೊಟ್ಟಿದ್ರೆ ಇದು ಐದು ಸಾವಿರ ಕೊಟ್ಟು ನಲವತ್ತು ಸಾವಿರ ನಲವತ್ತೈದು ಸಾವಿರ ಕೊಟ್ಟಿದ್ರ ಅಂದ್ರೆ ನಮ್ಮ ಜುಡಿಶಿಯಲಿ ಎಲ್ಲ ಅರೆ ನಾಯಕ ಅಂತ ಇವ್ರನ್ನ ಡಿ ಎಲ್ ಆರ್ ಅಂತ ಕರಿಬೇಕು ನೋಡಿ ಅದಕ್ಕೆ ಏನೋ ನಾವ್ ಇಷ್ಟು ದಿನ ಬಡ್ಕಂತ ಅದಕ್ಕೆ ಎಲ್ಲಿ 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 ಸರ್ಕಾರ ಏನೋ ಜನಸೇವೆ ಮಾಡ್ತಕ್ಕಂತ ಸರ್ಕಾರಿ ಅಧಿಕಾರಿಗಳು ಇಂಥ ಕಲ್ಡರ್ ಆದ್ರೆ ಎಲ್ಲಿ ಯಾರು ರೈತರಲ್ಲಿ ಹೋಗ್ತಾರೆ ನೋಡಿ ರದ್ದು ಅಂತ ಹೇಳ್ಬಿಟ್ಟು ಒಂದು ಕೇಸ್ ಹಾಕೊಂಡ್ರ ಇಲ್ಲೂ ಕೂಡ ಅಕ್ರಮಗಳೇ ಇದ್ರನ್ನ ಯಾರು ಪ್ರಶ್ನೆ ಮಾಡೋರು ಇವ್ರು ಕೇಳಿದ್ರೆ ನಾನು ಸಾಚ ತರ ನಾನ್ ದೊಡ್ಡ ಸಾಚ ಅಂತ ಬಿಲ್ಡಪ್ ಕೊಡ್ತಾವ್ರ ಇವರು ನೋಡೋಣ ಮುಂದೆ ಇದ್ರೆ ಲೆವೆಲ್ಗೆ ಹೋಗುತ್ತೆ ನೋಡೋಣ ನಮ್ಗೆ ಥ್ರಟ್ನಿಂಗು ಬರ್ಬೋದು ಅವೆಲ್ಲ ನಾ ತಲೆನೇ ಕೆಡ್ಸ್ಕೊಳಲ್ಲ ಪಾಪ ಇವ್ರು ನ್ಯಾಯ ದೊರಕಿಸ್ಬೇಕು ಅನ್ನೋ ಒಂದು ದೇಶಕ್ಕೋಸ್ಕರವಾಗಿ ನಾವು ಇಲ್ಲಿ ಇಷ್ಟೋತ್ತರ ಖಾತೀವಿ ರಾತ್ರಿ ಎಂಟು ಗಂಟೆ ಸುಮಾರು ಆಗೈತೆ ಈಗ ಇವಾಗ ಓದ್ತಾವ್ರೆ ಏನು ಕುಸುಮಾಲತಾ ಅನ್ನೋರು ಈಗ ಓದ್ತಾವ್ರೆ ನಾಲಾಯಕ್ ಸರ್ಕಾರಿ ಅಧಿಕಾರಿ ಆ ಅಂತ ಹೇಳ್ತಾ ನಾನು ಮಾತ್ರಿ ಮುಗಿಸ್ತದಿ ಎಲ್ರಿಗೂ ಒಳ್ಳೇದಾಗಲಿ ಥ್ಯಾಂಕ್ ಯು ಇವ್ರನ್ನ ಈಗ ಕೂಡಲೇ ಅಮಾನಾತು ಮಾಡಬೇಕು